ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಬಿ ಆರ್ ಗವಾಯಿಗಳವರ ಮೇಲೆ ಶೂ ಎಸೆದ ಜಾತಿವಾದಿ ವಕೀಲ ರಾಕೇಶ್ ಕಿಶೋರ್ನ ಮೇಲೆ ದೇಶದ್ರೋಹ ಕೇಸ್ ದಾಖಲಿಸಿ ಕಾಣದ ಕೈಗಳನ್ನು ಪತ್ತೆ ಹಚ್ಚಲು ಆಗ್ರಹಿಸಿ ಕಲಬುರಗಿಯಲ್ಲಿ ಬೌದ್ಧ ಉಪಾಸಕರ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಗತ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಇದೇ ಆರರಂದು ದೇಶದ ಸರ್ವೋಚ್ಚ ನ್ಯಾಯಾಲಯದ ಪ್ರಾಂಗಣದಲ್ಲಿ ಸಿಜೆ ಬಿ ಆರ್ ಗವಾಯಿ ಅವರ ಮೇಲೆ ದಾಳಿ ಮಾಡಿ ಸಂವಿಧಾನ ಪ್ರಜಾಪ್ರಭುತ್ವದ ಮೇಲಿನ ದಾಳಿಯಾಗಿದೆ. ಇದು ಭಾರತದ ಪ್ರತಿಯೊಬ್ಬ ಪ್ರಜಾಪ್ರಭುತ್ವವಾದಿ ಖಂಡಿಸಲೇಬೇಕಾದ ಘಟನೆ. ಶೂ ಎಸೆದ ಜಾತಿವಾದಿ ವಕೀಲ ರಾಕೇಶ್ ಕಿಶೋರನ ಕೃತ್ಯ ಈತನೊಬ್ಬನ ಕೃತ್ಯ ಅಲ್ಲ. ಈ ಕೃತ್ಯದ ಹಿಂದೆ ಕಾಣದ ಕೈಗಳು ಇವೆ ಎಂಬ ಅನುಮಾನ ಮೂಡುತ್ತಿದೆ. ಉಚ್ಚ ನ್ಯಾಯಾಲಯದ ಒಳಗಡೆ ನಡೆದಿರುವ ಕೃತ್ಯ ಆಗಿರುವುದರಿಂದ ಇದನ್ನು ತೀವ್ರ ತನಿಖೆಗೆ ಒಳಪಡಿಸಬೇಕು ಮತ್ತು ನಿಜವಾದ ಈ ಕೃತ್ಯಕ್ಕೆ ಕಾರಣರಾದ ಶಕ್ತಿಯನ್ನ ಪತ್ತೆ ಹಚ್ಚಿ ದೇಶದ ಜನತೆ ಎದುರುಗಡೆಗೆ ಇವರನ್ನ ಬೆತ್ತಲೆಗೊಳಿಸಬೇಕು ಮತ್ತು ಈ ಜಾತಿವಾದಿ ವಕೀಲನ ಮೇಲೆ ದೇಶದ್ರೋಹದ ಕೇಸ್ ದಾಖಲಿಸಬೇಕೆಂದು.
ಸಂಘ ಪರಿವಾರಕ್ಕೆ ಹೇಳಿ ಧಿಕ್ಕಾರ, ಶ್ರೀರಾಮ ಸೇನೆಗೆ ಹೇಳಿ ಧಿಕ್ಕಾರ, ಕೇಸರಿ ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ, ಆರ್ ಎಸ್ ಎಸ್ ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ, ಹಿಂದೂ ಮೂಲಭೂತವಾದಿಗಳಿಗೆ ಹೇಳಿ ಧಿಕ್ಕಾರ, ದೇಶದ ಸರ್ವೋಚ್ಚ ನ್ಯಾಯಾಲಯದ.
ಕೂಡ ಕೆಲವು ಆರ್ ಎಸ್ ಎಸ್ ಮನಸ್ಥಿತಿಗಳು ಇಂಥ ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥದ್ದು, ಸರ್ವೋಚ್ಚ ನ್ಯಾಯಾಲಯವನ್ನು ತಿರಸ್ಕಾರ ಮಾಡ್ತಕ್ಕಂಥದ್ದು, ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನಿಸ್ತಕ್ಕಂಥದ್ದು, ಇಂಥ ಘಟನೆಗಳು ನಿರಂತರವಾಗಿ ಕೆಲವು ಜಾತಿವಾದಿಗಳು, ಕೋಮುವಾದಿ ಶಕ್ತಿಗಳು, ಸಂಪ್ರದಾಯಗಳು ನಿರಂತರವಾಗಿ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕಾಣ್ತಾ ಇದ್ದೇವೆ. ಆದ್ರೆ ನಿನ್ನೆ ದಿನಾಂಕ ಆರರಂದು ಸರ್ವೋಚ್ಚ ನ್ಯಾಯಾಲಯ
ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಶ್ರೀ ಬಿ ಆರ್ ಗವಾಯಿ ಅವರು ನ್ಯಾಯಾಲಯ ಕೋರ್ಟ್ ನಂಬರ್ ಒಂದರಲ್ಲಿ ಕಾರ್ಯಪ್ರವೃತ್ತರಾದ ಸಂದರ್ಭದಲ್ಲಿ ಅವ್ರ ಮೇಲೆ ಅವಿವೇಕಿ ವಕೀಲರು ಶೂ ಎಸೆಯೋದ್ರ ಮುಖಾಂತರ ಅವರಿಗೆ ಅಪಮಾನವನ್ನು ಮಾಡೋದ್ರ ಜೊತೆಗೆ ಅವರಿಗೆ ಹೆದರಿಕೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆ ಅವರ ತಾಯಿಯಾದಂಥ ಕಮಲತಾಯಿ ಗವಾಯಿಯವರಿಗೆ ಆರ್ ಎಸ್ ಎಸ್ನವರು ಆಹ್ವಾನ ಕೊಟ್ಟಿದ್ದರು, ತಿರಸ್ಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಬಿ ಆರ್ ಗವಾಯಿ ಅವರು ಕೂಡ ಆಹ್ವಾನ ಮಾಡಿದರು, ತಿರಸ್ಕಾರ ಮಾಡಿದ್ದಾರೆ. ಜೊತೆಗೆ ಏನು ವೈಷ್ಣವ ವಿಹಾರ ಅಂತೇಳಿ ಅಂತಕ್ಕಂಥದ್ದು ಒಂದು ವ್ಯಾಜ್ಯ ಏನು ಈ ಶೂ ಎಸೆದ ಮಾಡ ಮ- ಆ ಕೃತ್ಯ ಎಸಗಿದಂಥ ವಕೀಲ ಅಲ್ಲಿ ವ್ಯಾಜ್ಯ ನಡೀತಾ ಇತ್ತು. ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದೆ ಅಂತೇಳಿ ಅವರು ರಿಜೆಕ್ಟ್ ಮಾಡಿದರು. ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಆತ ಈ ದುಷ್ಕೃತ್ಯವನ್ನು ಎಸಗಿದ್ದಾನೆ. ಇದು ಏನು ಆ, ಸಂವಿಧಾನಬದ್ಧವಾದಂಥ ಒಂದು ಪೀಠಕ್ಕೆ, ಸ್ಥಾನಕ್ಕೆ ಅವಮಾನ ಮಾಡಿದ್ದಾನೆ. ಇವತ್ತು ಆತ ದಲಿತ ಆಗಿರ್ಬೋದು ಅಥವಾ ಹಿಂದುಳಿದವರಾಗಿರ್ಬೋದು ಅಥವಾ ಮುಸಲ್ಮಾನರಾಗಿದ್ದು ಇದಲ್ಲ, ಈ ಸಂವಿಧಾನಬದ್ಧ ಒಂದು ಒಳ್ಳೆಯ ಘನತೆ ಉಳ್ಳಂಥ ಒಂದು ಸ್ಥಾನಕ್ಕೆ ಅಪಮಾನವನ್ನು ಮಾಡಿದ್ದಾನೆ. ಅದಕ್ಕಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಅಂಬೇಡ್ಕರ್ವಾದಿಗಳು, ಕಾನೂನು ತಜ್ಞರು ಮತ್ತು ಕಾನೂನು ಪರಿಪಾಲನೆ ಮಾಡ್ತಕ್ಕಂಥವ್ರು, ಸಂವಿಧಾನ ಪ್ರಿಯರು ಖಂಡಿಸಲೇಬೇಕಾದಂಥ ವಿಷಯ ಇದಾಗಿದೆ. ಅದಕ್ಕಾಗಿ ಕಲಬುರಗಿಯಲ್ಲಿ ಎಲ್ಲ ವಿಚಾರವಂತರು ಮತ್ತು
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.